ನಮಸ್ಕಾರ. ಮತ್ತೊಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಕೂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ಈ ಪ್ರಾಪರ್ಟಿ ರಿಜಿಸ್ಟ್ರೇಷನ್ಗೆ ಸಂಬಂಧಪಟ್ಟಂತೆ ಕೆಲವು ವಿಷಯ ಹೇಳೋದಿದೆ. ಅಂದರೆ ಈಗ ನಿಮಗೆ ಯಾವ ಒಂದು ಬೆಲೆಗೆ ನೀವು ನಿಮ್ಮ ಕ್ರಯಪತ್ರಗಳನ್ನು ರಿಜಿಸ್ಟರ್ ಮಾಡಬೇಕಾಗತ್ತೆ, ಮತ್ತು ಒಂದು ವೇಳೆ ನಿಮ್ಮ ಕ್ರಯಪತ್ರ ಕೋರ್ಟ್ನಿಂದ ಕ್ಯಾನ್ಸಲ್ ಆದರೆ ನಿಮಗೆ ಯಾವ ಹಣ, ಎಷ್ಟು ಹಣ, ಯಾವ ದಾಖಲೆ ಆಧಾರದ ಮೇಲೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡಬೇಕು ಅಂತ ಕೂತಿದ್ದೀನಿ. ನಿನ್ನೆ ನಾನೊಂದು ವಿಡಿಯೋ ಮಾಡಿದ್ದೆ ಮೊನ್ನೆ, ಏನಂದರೆ ಯಾವ್ಯಾವ ಪ್ರಾಪರ್ಟಿಗೆ ಸ್ಟ್ಯಾಂಪ್ ಡ್ಯೂಟಿ ಎಷ್ಟು, ರಿಜಿಸ್ಟ್ರೇಷನ್ ಫೀ ಎಷ್ಟು ಅಂತ ಮಾಡಿದ್ದೆ. ಅದಕ್ಕೊಬ್ಬರು ಒಂದು ಒಳ್ಳೆಯ ಪ್ರಶ್ನೆ ಕೇಳಿದ್ದಾರೆ. ಏನಂದರೆ, ಈಗ ನೀವು ಅಲ್ಲಿ ಸ್ಟ್ಯಾಂಪ್ ಡ್ಯೂಟಿ ಇಷ್ಟು ಕೊಡಬೇಕು ಅಂತ ಹೇಳ್ತಿರಲ್ಲ, ಫೈವ್ ಪರ್ಸೆಂಟು ಮತ್ತು ಒನ್ ಪರ್ಸೆಂಟು, ಅದಕ್ಕೆ ಮಾರ್ಕೆಟ್ ವ್ಯಾಲ್ಯೂ ಅಂತ ಹೇಳ್ತೀರಾ. ಅದ್ರ ಬದಲು ಕನ್ಸಿಡ್ರೇಷನ್ ಮೇಲೆ, ಅಂದರೆ ನಾವೆಷ್ಟು ಬೆಲೆ ಎಷ್ಟು ಬೆಲೆ ಕೊಡ್ತೀವೋ ಕೊಂಡ್ಕೊಳ್ಳೋದಕ್ಕೆ ಅದರ ಆಧಾರದ ಮೇಲೆ ಅಂತ ಯಾಕೆ ಹೇಳಲ್ಲ ಅಂತ. ಇದು ನಾನು ಹೇಳಿದ್ದಲ್ಲ, ಸರ್ಕಾರದವ್ರು ಹೇಳ್ತಾ ಇರೋದು. ಸರ್ಕಾರದವ್ರು ಯಾಕೆ ಹೇಳ್ತಾರೆ ಅಂದರೆ, ಒಂದು ಮಿನಿಮಮ್ ರೇಟನ್ನು ಅವ್ರು ಫಿಕ್ಸ್ ಮಾಡಬೇಕಾಗತ್ತೆ, ಇಷ್ಟು ಕೊಡಲೇಬೇಕು ಅಂತ. ಉದಾಹರಣೆ ಹೇಳ್ತೀನಿ ನಿಮಗೆ. ಈಗ ಯಾವುದೋ ಒಂದು ಏರಿಯಾದಲ್ಲಿ ಸೈಟಿಗೆ ಅಂತ ಇಟ್ಕೊಳ್ಳಿ, ಆಯಿತಾ, ಐನೂರು ರೂಪಾಯಿ ಸ್ಕ್ವೇರ್ ಫೀಟಿಗೆ ಕೊಡಬೇಕು, ಒಂದು ಸ್ಕ್ವೇರ್ ಫೀಟಿಗೆ ಐನೂರು ರೂಪಾಯಿ ಕೊಡಬೇಕು ಅಂತಿರುತ್ತೆ. ಅದನ್ನು ಗೈಡೆನ್ಸ್ ವ್ಯಾಲ್ಯೂ ಅಂತ ಹೇಳ್ತೀವಿ, ಅಥವಾ ಎಸ್ ಆರ್ ವ್ಯಾಲ್ಯೂಯೇಷನ್ ಅಂತೀವಿ, ಅಂದರೆ ಸಬ್ ರಿಜಿಸ್ಟ್ರಾರ್ ವ್ಯಾಲ್ಯೂಯೇಷನ್ ಅಂತ. ನೀವು ಯಾವುದೇ ಕ್ರಯಪತ್ರ ಆ ಒಂದು ಏರಿಯಾಗೆ ಸಂಬಂಧಪಟ್ಟಂತೆ ಮಿನಿಮಮ್ ಐನೂರು ರೂಪಾಯಿ ಸ್ಕ್ವೇರ್ ಫೀಟಿಗೆ ಆಧಾರದ ಮೇಲೆ ಕೊಡಲೇಬೇಕು. ಅದು ಸಪೋಸಿಂಗ್ ಐನೂರು ಸ್ಕ್ವೇರ್ ಫೀಟ್ ಇದೆ ಅಥವಾ ಸ್ವಾರ ಸಾವಿರ ಸ್ಕ್ವೇರ್ ಫೀಟ್ ಇದೆ, ಐದು ಸಾವಿರ ರೂಪಾಯಿ ಅಂತ ಫಿಕ್ಸ್ ಆಗಿದ್ದರೆ ಐದು ಸಾವಿರ ರೂಪಾಯಿ ಲೆಕ್ಕದಲ್ಲೇ ನೀವು ಎಷ್ಟು ಕೊಂಡ್ಕೊಳ್ತೀರೋ ಅಷ್ಟು ಸ್ಕ್ವೇರ್ ಫೀಟಿಗೆ ಒಂದು ಸ್ಟ್ಯಾಂಪ್ ಡ್ಯೂಟಿ ಕೊಟ್ಬಿಟ್ಟು ನೀವು ರಿಜಿಸ್ಟರ್ ಮಾಡ್ಕೋಬೇಕು, ಮತ್ತು ರಿಜಿಸ್ಟ್ರೇಷನ್ ಫೀ ಕೊಟ್ಬಿಟ್ಟು ಐದು ಪರ್ಸೆಂಟು ಒನ್ ಪರ್ಸೆಂಟು, ಕರೆಕ್ಟಾ? ಹೌದು. ಈಗ ಕನ್ಸಿಡ್ರೇಷನ್ ಯಾವಾಗ ಬರುತ್ತೆ ಅಂದರೆ, ಈ ಇದಕ್ಕೆ ಮೇಲ್ಪಟ್ಟ ಹಣವನ್ನು ನೀವೇನಾದರೂ ಒಪ್ಕೊಂಡಿದ್ರೆ, ಸಪೋಸಿಂಗ್ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಈಗ ನಾನು ಹೇಳಿದೆ, ಒಂದು ಸೈಟಿಗೆ ಹತ್ತು ಸಾವಿರ ಇದೆ ಅಂತ ಇಟ್ಕೊಳ್ಳಿ, ವ್ಯಾಲ್ಯೂಯೇಷನ್ ಪ್ರಕಾರ ಎಸ್ ಆರ್ ವ್ಯಾಲ್ಯೂಯೇಷನ್ ಹತ್ತು ಲಕ್ಷ, ಗೈಡೆನ್ಸ್ ವ್ಯಾಲ್ಯೂನೂ ಅದೇ, ಎಸ್ ಆರ್ ವ್ಯಾಲ್ಯೂಯೇಷನ್ನು ಅದೇ ಅಂತ ಇಟ್ಕೊಳ್ಳಿ. ನೀವೀಗ ಹದಿನೈದು ಲಕ್ಷ ಕೊಡ್ತೀರ, ಆವಾಗ ಹದಿನೈದು ಲಕ್ಷಕ್ಕೆ ಸ್ಟ್ಯಾಂಪ್ ಡ್ಯೂಟಿ ಮತ್ತು ರಿಜಿಸ್ಟ್ರೇಷನ್ ಫೀ ಕೊಡಬೇಕಾಗತ್ತೆ. ಆದರೆ ಸರ್ಕಾರ ನಿಮಗೆ ಹೇಳ್ತಕ್ಕಂಥದ್ದು ಅಷ್ಟು ಕೊಡಿ ಅಂತ ಕೇಳಲ್ಲ ಅದು. ಅಂದರೆ ನೀವು ಹತ್ತು ಲಕ್ಷಕ್ಕೆ ಒಂದು ಎಷ್ಟು ಐದು ಐದು ಸಾವಿರದ ಪ್ರಕಾರ ಎಷ್ಟು ಬರುತ್ತೋ ಅಷ್ಟು ಕೊಡಿ, ಜಾಸ್ತಿ ಕೊಡೋದು ಬೇಡ ಅಂತ ಹೇಳುತ್ತೆ. ಜಾಸ್ತಿ ನೀವೇನಾದ್ರು ಒಪ್ಕೊಂಡಿದ್ರು ಎರಡು ಪಾರ್ಟಿಗಳು ಇಲ್ಲೇ ಇಲ್ಲ, ನಾವು ಹತ್ತು ಲಕ್ಷಕ್ಕೆ ತೊಗೊಂಡಿದ್ದೀವಿ, ಐದು ಸಾವಿರದ ಥರ ಲೆಕ್ಕ ಹಾಕಲ್ಲ, ಹತ್ತು ಲಕ್ಷದ ಥರ ಲೆಕ್ಕ ಹಾಕಿ ಅಷ್ಟು ಕೊಡ್ತೀವಿ ಅಂದರೆ, ಅಥವಾ ಅಥವಾ ಇನ್ನೂ ಬಹಳ ವಿವರವಾಗಿ ಮಾತಾಡಬೇಕು ಅಂದರೆ ನೀವೊಂದು ಅಗ್ರಿಮೆಂಟ್ ಫಾರ್ ಸೇಲ್ ಮಾಡ್ಕೊಳ್ತೀರ, ಹೌದಾ? ಅದರಲ್ಲಿ ಏನು ಮಾಡ್ತೀರಾ, ಸೈಟೋ ಜಮೀನೋ ಬೆಲೆನ ಹತ್ತು ಲಕ್ಷ ಅಂತ ಫಿಕ್ಸ್ ಮಾಡ್ತೀರಾ, ಹೌದಾ? ಹತ್ತು ಲಕ್ಷದ ಪ್ರಕಾರ ಐದು ಲಕ್ಷ ಕ್ಯಾಶ್ ಕೊಡ್ತೀರಾ, ಐದು ಲಕ್ಷ ರಿಜಿಸ್ಟ್ರೇಷನ್ ದಿನ ಕೊಡ್ತೀನರಪ್ಪ ಅಂತ ಮಾತಾಡ್ಕೊಳ್ತೀರಾ, ಹೌದು. ಸೇಲ್ ಡೀಡ್ ಆಗುತ್ತೆ. ಸೇಲ್ ಡೀಡ್ ಎಷ್ಟಕ್ಕಾಗುತ್ತೆ? ಐದು ಲಕ್ಷಕ್ಕಾಗುತ್ತೆ. ಅಲ್ಲಿ ನೀವು ಹತ್ತು ಲಕ್ಷ ಅಂತ ತೋರಿಸಲ್ಲ. ಆವಾಗ ನೀವು ಅಲ್ಲಿ ಅದು ಐದು ಲಕ್ಷ ಅಂತಕ್ಕಂಥದ್ದು ಗೈಡೆನ್ಸ್ ವ್ಯಾಲ್ಯೂ ಮತ್ತು ಎಸ್ ಆರ್ ವ್ಯಾಲ್ಯೂಯೇಷನ್, ಅಂದರೆ ಸರ್ಕಾರ ಏನು ನಿಗದಿ ಮಾಡಿರುತ್ತೆ ಆ ಮಿನಿಮಮ್ ಬೆಲೆಯನ್ನು ನೀವು ಅಲ್ಲಿ ಬೆಲೆ ಕಟ್ಟಿ ಅದಕ್ಕೆ ಕೋ ಮತ್ತು ಸ್ಟ್ಯಾಂಪ್ ಡ್ಯೂಟಿ ಮತ್ತು ರಿಜಿಸ್ಟ್ರೇಷನ್ ಫೀ ಕೊಡ್ತೀರಾ. ಕರೆಕ್ಟ್? ಐದು ಲಕ್ಷ ಐದು ಲಕ್ಷಕ್ಕೆ ರಿಜಿಸ್ಟರ್ ಆಗುತ್ತೆ. ಅಂದರೆ ಐದು ಲಕ್ಷಕ್ಕಿಂತ ಕಮ್ಮಿ ನೀವು ತೋರಿಸಿ ರಿಜಿಸ್ಟರ್ ಆಗಲ್ಲ, ಅಂಡರ್ ವ್ಯಾಲ್ಯೂಯೇಷನ್ ಆಗುತ್ತೆ ಆಗುತ್ತೆ. ಅವಾಗ ಏನು ಮಾಡ್ತಾರೆ, ಡಿಸ್ಟ್ರಿಕ್ಟ್ ರಿಜಿಸ್ಟರಿಗೆ ಕಳ್ಸಿಕೊಟ್ಬಿಡ್ತಾರೆ. ನೋಡಿ, ಇದಕ್ಕೆ ಕಟ್ಟಬೇಕಾದ್ದು ಐದು ಲಕ್ಷ, ಈ ಒಂದು ಆಸ್ತಿಯ ಇಷ್ಟು ಎಕರೆಗೆ ಅಥವಾ ಇಷ್ಟು ಸ್ಕ್ವೇರ್ ಫೀಟ್ ಭೂಮಿಗೆ ಇವರು ಐದು ಲಕ್ಷಕ್ಕಿಂತ ಕಮ್ಮಿ ನಾಲ್ಕೂವರೆ ಲಕ್ಷಕ್ಕೆ ಮಾಡ್ಕೊಂಬಂದಿದ್ದಾರೆ, ರಿಜಿಸ್ಟರ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಗೊತ್ತಾಯ್ತಾ? ಆಗ ನೀವು ಕನ್ವಿನ್ಸ್ ಮಾಡಬೇಕು, ಕೋ ಇದಕ್ಕೆ ಸ್ಟ್ಯಾಂಪ್ ಡ್ಯೂಟಿ ಎಷ್ಟಾಗುತ್ತೆ, ನಾಲ್ಕು ನಾವು ಮಾಡಿದ್ದು ಕರೆಕ್ಟು ಅಂತ ಹೇಳಿ. ಕರೆಕ್ಟ್ ಆಗಿಲ್ಲದೆ ಹೋದರೆ ನೀವು ಮಿನಿಮಮ್ಮು ಐದು ಲಕ್ಷಕ್ಕೆ ಆಸ್ತಿಯನ್ನು ರಿಜಿಸ್ಟರ್ ಮಾಡಬೇಕು, ಇಲ್ಲದವ್ರು ರಿಜಿಸ್ಟರ್ ಆಗಲ್ಲ. ಐದು ಲಕ್ಷಕ್ಕೆ ಮಾಡ್ಕೊಳ್ತೀರ, ಕರೆಕ್ಟಾ? ಅದು ಮಿನಿಮಮ್ ಸ್ಟ್ಯಾಂಪ್ ಡ್ಯೂಟಿ ಅಂದರೆ ಗೈಡೆನ್ಸ್ ವ್ಯಾಲ್ಯೂ, ಎಸ್ ಆರ್ ವ್ಯಾಲ್ಯೂಯೇಷನ್ನು. ಸಪೋಸಿಂಗು ನೀವು ಹತ್ತು ಲಕ್ಷಕ್ಕೆ ಮಾಡ್ಕೋಬೇಕಪ್ಪ, ಜಾಸ್ತಿಗೆ ಮಾತಾಡ್ಕೊಂಡಿದ್ದೀರಾ, ಅಗ್ರಿಮೆಂಟ್ ಪ್ರಕಾರನೇ ಮಾಡ್ಕೋಬೇಕು, ಮಾಡಿ, ಏನು ತೊಂದರೆ ಇಲ್ಲ, ಹತ್ತು ಲಕ್ಷನೇ ಕಾಣಿಸಿ ಬೆಲೆನ ಕನ್ಸಿಡ್ರೇಷನ್. ಆದರೆ ನೀವು ಸ್ಟ್ಯಾಂಪ್ ಡ್ಯೂಟಿನ ಹತ್ತು ಲಕ್ಷಕ್ಕೆ ಕೊಡಬೇಕು, ಮತ್ತು ರಿಜಿಸ್ಟ್ರೇಷನ್ ಫೀನು ಒನ್ ಪರ್ಸೆಂಟ್ ಆಫ್ ಹತ್ತು ಲಕ್ಷ ಕೊಡಬೇಕಾಗುತ್ತೆ. ಇದು ಜ್ಞಾಪಕ ಇರಲಿ ನಿಮಗೆ. ಯಾ ಅಗ್ರಿಮೆಂಟ್ ಫಾರ್ ಸೇಲಲ್ಲಿ ಒಂದು ಬೆಲೆ ಕಾಣಿಸಿ ಸೇಲ್ ಡೀಡಲ್ಲಿ ಇನ್ನೊಂದು ಬೆಲೆ ಕಾಣಿಸಿದರೆ ಸೇಲ್ ಡೀಡಲ್ಲಿ ಕಾಣಿಸಿರ್ತಕ್ಕಂಥ ಬೆಲೆಗೆ ನೀವು ಸ್ಟ್ಯಾಂಪ್ ಡ್ಯೂಟಿ ಕೊಡಬೇಕು. ಆದರೆ ಆದರೆ ಮಿನಿಮಮ್ಮು ಕನಿಷ್ಠ ಸ್ಟ್ಯಾಂಪ್ ಡ್ಯೂಟಿ, ಕನಿಷ್ಠ ರಿಜಿಸ್ಟ್ರೇಷನ್ ಫೀ ಎಷ್ಟು ಕೊಡಬೇಕು ಅಂದರೆ ಆ ಏರಿಯಾದಲ್ಲಿ ಗೈಡೆನ್ಸ್ ವ್ಯಾಲ್ಯೂಯಲ್ಲಿ ಎಷ್ಟಿದೆ ಮತ್ತು ರಿಜಿಸ್ಟ್ರೇಷನ್ ಫೀ ಎಷ್ಟಿದೆ ಅನ್ನೋ ಆಧಾರದ ಮೇಲೆ ನೀವು ಎಷ್ಟು ಸ್ಟ್ಯಾಂಪ್ ಡ್ಯೂಟಿ ಕೊಡಬೇಕು, ಎಷ್ಟು ರಿಜಿಸ್ಟ್ರೇಷನ್ ಫೀ ಕೊಡಬೇಕು ಅಂತದ್ದು ಸರ್ಕಾರ ತೀರ್ಮಾನ ಮಾಡುತ್ತೆ. ಆದ್ದರಿಂದ ನಾನು ಹೇಳಕೊಟ್ಟಿರೋದಿಷ್ಟೇ, ನೀವು ಎಷ್ಟು ಕಾರ ಕೊಂಡ್ಕೊಳ್ಳಿ, ಮಿನಿಮಮ್ಮು ಕನಿಷ್ಠ ಇಷ್ಟಕ್ಕೆ ರಿಜಿಸ್ಟರ್ ಆಗಲೇಬೇಕು ಅಂತ ಅದರ ಅರ್ಥ. ಈಗ ಐದು ಸಾವಿರ ಸ್ಕ್ವೇರ್ ಫೀಟ್ ಇದೆ ಭೂಮಿ ಅಂದರೆ ಐದು ಸ ನೀವು ಹತ್ತು ಸ್ಕ್ವೇರ್ ಒಂದು ನೂರು ಸ್ಕ್ವೇರ್ ಫೀಟ್ ತೊಗೊಂಡ್ರೆ ಐದು ಸಾವಿರ ಇಂಟು ನೂರು ಎಷ್ಟಾಗುತ್ತೋ ಅಷ್ಟಕ್ಕೆ ಮಿನಿಮಮ್ ಸ್ಟ್ಯಾಂಪ್ ಡ್ಯೂಟಿ ಕೊಡಲೇಬೇಕು, ರಿಜಿಸ್ಟ್ರೇಷನ್ ಫೀ ಕೊಡಬೇಕು. ಜಾಸ್ತಿ ಹೆಚ್ಚಿನ ಕೊಡ್ತೀವಿ ಅಂದರೆ ಕೊಡಿ, ಏನು ತೊಂದರೆ ಇಲ್ಲ. ಆದರೆ ನಾವು ಕೇಳ್ತಾ ಇರ್ತಕ್ಕಂಥದ್ದು ಮಿನಿಮಮ್, ಗೊತ್ತಾಯ್ತಾ? ನೀವು ಗರಿಷ್ಠ ಕೊಡ್ತೀನಿ ಅಂದರೆ ಕೊಡ್ಬೋದು, ಹೆಚ್ಚಿನ ಬೆಲೆಗೆ ಒಪ್ಕೊಂಡು ಮಾತಾಡ್ಕೊಂಡಿದ್ದೀವಿ ಅಷ್ಟಕ್ಕೆ ಸ್ಟ್ಯಾಂಪ್ ಡ್ಯೂಟಿ ಕೊಡ್ತೀನಿ ಅಂದರೆ ಕೊಡಿ, ಏನು ತೊಂದರೆ ಇಲ್ಲ. ಆದರೆ ಆದರೆ ನಾನು ಹೇಳಕೊಟ್ಟಿರ್ತಕ್ಕಂಥದ್ದು ಇದು ಸರ್ಕಾರ ಯಾಕೆ ಎಸ್ ಆರ್ ವ್ಯಾಲ್ಯೂಯೇಷನ್ನು ಗೈಡೆನ್ಸ್ ವ್ಯಾಲ್ಯೂ ಮೇಲೆ ಕೊಡಿ ಅಂತ ಮಿನಿಮಮ್ ಫಿಕ್ಸ್ ಮಾಡುತ್ತೆ ಅಂದರೆ ಆ ಬೆಲೆ ಮಿನಿಮಮ್ ಬೆಲೆ ಸರ್ಕಾರಕ್ಕೆ ಬರಲೇಬೇಕು, ಗೊತ್ತಾಯ್ತಾ? ಆದ್ದರಿಂದ ಆ ಮಿನಿಮಮ್ ಬೆಲೆಯನ್ನು ಸರ್ಕಾರ ನಿಗದಿ ಮಾಡುತ್ತೆ. ನೀವು ಜಾಸ್ತಿ ಕೊಟ್ಟರೆ ಜಾಸ್ತಿ ಸ್ಟ್ಯಾಂಪ್ ಡ್ಯೂಟಿ ಅದಕ್ಕೆ ತಕ್ಕಂತೆ ಐದು ಲಕ್ಷಕ್ಕೆ ಮೇಲಿನ ಹಣ ಕೊಟ್ಟು ನೀವು ಕೊಂಡ್ಕೊಂಡ್ರೆ ಆ ಐದು ಲಕ್ಷಕ್ಕಿಂತ ಹೆಚ್ಚಿನದಕ್ಕೆ ಏನಿದೆ ಅದಕ್ಕೂ ಕೂಡ ಐದು ಪರ್ಸೆಂಟು ಸ್ಟ್ಯಾಂಪ್ ಡ್ಯೂಟಿ ಮತ್ತು ಒಂದು ಪರ್ಸೆಂಟ್ ರಿಜಿಸ್ಟ್ರೇಷನ್ ಫೀ ಕೊಡಬೇಕಾಗತ್ತೆ. ಆದ್ದರಿಂದ ಸಾಮಾನ್ಯ ಜನ ಏನು ಮಾಡ್ತಾರೆ, ಎಷ್ಟಕ್ಕೆ ಮಾತಾಡ್ಕೊಂಡಿರ್ತಾರೋ ಅದಕ್ಕೆ ಆ ಅಗ್ರಿಮೆಂಟಲ್ಲಿ ಅಷ್ಟಕ್ಕೆ ಅಷ್ಟನ್ನು ಸೇಲ್ ಡೀಡಲ್ಲಿ ತೋರಿಸಲ್ಲ, ಕಮ್ಮಿನೇ ತೋರಿಸ್ತಾರೆ. ಅಂದರೆ ಎಸ್ ಆರ್ ವ್ಯಾಲ್ಯೂಯೇಷನ್ ಎಷ್ಟಿದೆಯೋ ಅಥವಾ ಗೈಡೆನ್ಸ್ ವ್ಯಾಲ್ಯೂ ಇದೆಯೋ ಅಷ್ಟಕ್ಕೆ ಮಾತ್ರ ತೋರಿಸಿ, ಅಷ್ಟಕ್ಕೆ ಮಾತ್ರ ಸ್ಟ್ಯಾಂಪ್ ಡ್ಯೂಟಿ ರಿಜಿಸ್ಟ್ರೇಷನ್ ಫೀ ಕೊಡ್ತಾರೆ. ಇದು ನಡ್ಕೊಂಡು ಬಂದಂಥ ಒಂದು ಅಭ್ಯಾಸ, ಪದ್ಧತಿ, ಸಂಪ್ರದಾಯ. ಆದರೆ ಆದರೆ ಇನ್ನೊಂದು ವಿಷಯ, ಈಗ ಇನ್ನೊಂದು ನಿಮಗೆ ಹೇಳಿದ್ದೀನಿ, ಈಗ ನಿಮಗೆ ಕನ್ ನಾನು ಕನ್ವಿನ್ಸ್ ಮಾಡಿದ್ದೀನಿ ಅಂದ್ಕೊಳ್ತೀನಿ. ಯಾಕೆ ಕನ್ಸಿಡ್ರೇಷನ್ನು ಆಧಾರ ಆಗಬೇಕು ಅಂತ ಹೇಳಲ್ಲ ಕಾನೂನು, ಯಾಕೆ ಮಾರ್ಕೆಟ್ ವ್ಯಾಲ್ಯೂ ಹೇಳುತ್ತೆ ಅಂತ. ಅಂದರೆ ಮಾರ್ಕೆಟ್ ವ್ಯಾಲ್ಯೂ ಅಂತ ಸರ್ ಹೇಳಿದರೆ ಅದು ಮಾರ್ಕೆಟ್ ವ್ಯಾಲ್ಯೂ ಅಂದರೆ ಈಗ ಯಾವುದೋ ಒಂದು ಆಸ್ತಿಗೆ ಗೌರ್ಮೆಂಟ್ ರೇಟು ಐದು ಲಕ್ಷ ಇರುತ್ತೆ, ಹೊರಗಡೆ ಇಪ್ಪತ್ತೈದು ಲಕ್ಷ ಇರುತ್ತೆ, ಅದಲ್ಲ.
ರಿಜಿಸ್ಟ್ರೇಷನ್ ಸಂಬಂಧ ರಿಜಿಸ್ಟ್ರೇಷನ್ ಫೀ ಮತ್ತು ರಿಜಿಸ್ಟ್ರೇಷನ್ ಸ್ಟ್ಯಾಂಪ್ ಡ್ಯೂಟಿ ಬಗ್ಗೆ ಮಾರ್ಕೆಟ್ ವ್ಯಾಲ್ಯೂ ಅಂದರೆ ಆ ಗೌರ್ಮೆಂಟ್ ಫಿಕ್ಸ್ ಮಾಡಿದಂಥ ಮಾರ್ಕೆಟ್ ವ್ಯಾಲ್ಯೂ ಅಂದರೆ ಎಸ್ ಆರ್ ವ್ಯಾಲ್ಯೂಯೇಷನ್ ಅಥವಾ ಗೈಡೆನ್ಸ್ ವ್ಯಾಲ್ಯೂ, ಆ ಪ್ರಕಾರವಾಗಿ ನೀವು ಸ್ಟ್ಯಾಂಪ್ ಡ್ಯೂಟಿ ಕೊಡಬೇಕಾಗತ್ತೆ. ಆಯಿತಾ? ಒಂದು. ಇನ್ನೊಂದು ವಿಷಯ, ಇದನ್ನು ನೀವು ತಿಳ್ಕೊಳ್ಳೇಬೇಕು, ಯಾಕಂದ್ರೆ ನಾಳೆ ತೊಂದರೆ ಆದರೆ ಕಷ್ಟಕ್ಕೆ ಸಿಕ್ಕಾಕ್ಕೊಳ್ತೀರ. ಯಾಕಂದರೆ ನೀವೀಗ ಅಗ್ರಿಮೆಂಟ್ ಫಾರ್ ಸೇಲಲ್ಲಿ ಹತ್ತು ಲಕ್ಷ ಮಾಡಿ ಬರ್ಕೊಂಡಿರ್ತೀರ, ಆಯಿತಾ? ಆ ಪ್ರಕಾರವೇ ಇಸ್ಕೊಂಡಿರ್ತೀರ, ಕೊಟ್ಟಿರ್ತೀರ. ಆದರೆ ಸೇಲ್ ಡೀಡಲ್ಲಿ ಐದು ಲಕ್ಷ ಅಂತ ಬರ್ಕೊಳ್ತೀರ. ನಾಳೆ ಕೋರ್ಟಿಗೆ ಹೋಯ್ತು, ಯಾರೋ ಕ್ವಶನ್ ಮಾಡಿದರು, ಆವಾಗ ಸೇಲ್ ಡೀಡ್ ಕ್ಯಾನ್ಸಲ್ ಆಯ್ತಪ್ಪ, ಇವ್ರಿಗೆ ಬ ಮಾ ಸೇಲ್ ಡೀಡ್ ಬರ್ಕೊಡೋಕೆ ಹಕ್ಕಿರಲಿಲ್ಲ ಅಂತ. ಆವಾಗ ಕೊಂಡವರಿಗೆ ಕೋರ್ಟ್ ಕೊಡಿಸ್ತಕ್ಕಂಥ ಹಣ ಎಷ್ಟು? ಹತ್ತು ಲಕ್ಷ ಅಲ್ಲ, ಐದು ಲಕ್ಷ. ಯಾಕಂದರೆ ಸೇಲ್ ಡೀಡಲ್ಲಿ ನೀವು ಬರ್ಕೊಂಡಿದ್ದು ಐದು ಲಕ್ಷ ಮಾತ್ರ. ಅಗ್ರಿಮೆಂಟ್ ಫಾರ್ ಸೇಲು ಜಾರಿಗೆ ಬರಲ್ಲ. ಸೇಲ್ ಡೀಡ್ ಬರೋ ತನಕ ಅಗ್ರಿಮೆಂಟ್ ಫಾರ್ ಸೇಲಿಗೆ ಬೆಲೆ ಇರುತ್ತೆ, ಆಯಿತಾ? ನೀವು ಸೇಲ್ ಡೀಡ್ ಹಾಕಿಂತ ಮೊದಲು ವಿವಾದ ಕೋರ್ಟಿಗೆ ಹೋದರೆ ಅವಾಗ ನೀವು ಹತ್ತು ಲಕ್ಷ ಕೊಟ್ಟು ಎಷ್ಟು ಕೊಟ್ಟಿರೋದು ಅಂತ ಅಗ್ರಿಮೆಂಟ್ ಫಾರ್ ಸೇಲೇ ಬೇಸಿಸ್ಸು, ಆಧಾರ ಕ್ಲೈಮ್ ಮಾಡೋದಕ್ಕೆ. ಆದರೆ ಸೇಲ್ ಡೀಡ್ ಆಗಿಬಿಟ್ರೆ ಅಗ್ರಿಮೆಂಟ್ ಫಾರ್ ಸೇಲ್ ಹೋಯಿತು, ಅದಕ್ಕೆ ಕಾನೂನಲ್ಲಿ ಯಾವುದೇ ಬೆಲೆ ಇಲ್ಲ. ಆದ್ದರಿಂದ ನೀವು ಅಗ್ರಿಮೆಂಟ್ ಫಾರ್ ಸೇಲಲ್ಲಿ ಹೆಚ್ಚಿಗೆ ಹಣ ತೊಗೊಂಡಿದ್ರೆ, ಸೇಲ್ ಡೀಡಲ್ಲಿ ಕಮ್ಮಿ ಹಣ ತೊಗೊಂಡಿದ್ರೆ ಸೇಲ್ ಡೀಡಲ್ಲಿ ತೊಗೊಂಡಂಥದ್ದೇ ಗಮನಕ್ಕೆ ಬರೋದು, ಅದೇ ಕಾನೂನುಬದ್ಧ. ಕೋರ್ಟ್ಗಳು ಸುಪ್ರೀಂ ಕೋರ್ಟಿಂದ ನಮ್ಮ ಹೈಕೋರ್ಟ್ ತನಕ ಎಲ್ಲ ಹೈಕೋರ್ಟ್ಗಳಿರೋದು ಇಷ್ಟೇ. ನೀವು ಅಗ್ರಿಮೆಂಟ್ ಫಾರ್ ಸೇಲಲ್ಲಿ ಒಂದು ಬೆಲೆ ಒಪ್ಕೊಂಡು ಕೊಟ್ಟು ವ್ಯವಹಾರ ಮಾಡಿ, ನಂತರ ಸೇಲ್ ಡೀಡಲ್ಲಿ ಯಾವ್ದಾದ್ರು ಕಮ್ಮಿ ಹಣ ತೋರಿಸಿದ್ರೆ ನಿಮಗೆ ಬರಬೇಕಾದ ಒಂದು ವೇಳೆ ಸೇಲ್ ಡೀಡ್ ಕ್ಯಾನ್ಸಲ್ ಆದರೆ ಆ ಒಂದು ಖರೀದಿದಾರರಿಗೆ ಬರಬೇಕಾದಂಥ ಹಣ ಮತ್ತು ಬಡ್ಡಿ ಎಷ್ಟು ಅಂದರೆ ನೀವು ಕೊಟ್ಟಿರ್ತಕ್ಕಂಥ ಸೇಲ್ ಡೀಡಲ್ಲಿ ಕಾಣಿಸ್ತಿರ್ತಕ್ಕಂಥ ಕನ್ಸಿಡ್ರೇಷನ್ ಅಮೌಂಟು ಬೆಲೆ ಅಷ್ಟೇ. ಇದನ್ನು ನೀವು ತಿಳ್ಕೋಬೇಕು. ಈ ವ್ಯತ್ಯಾಸಗಳನ್ನು ಗಮನಿಸಿದರೆ ಯಾಕೆ guidance value S R valuation fix ಮಾಡುತ್ತೆ ಸರ್ಕಾರ ಅಂದರೆ, ಒಂದು ಮಿನಿಮಮ್ ಅದಕ್ಕೆ ಸ್ಟ್ಯಾಂಪ್ ಡ್ಯೂಟಿ ಮತ್ತು ರಿಜಿಸ್ಟ್ರೇಷನ್ ಫೀ ಬರಬೇಕು ಅಂತ. ಮತ್ತು ಎರಡನೇದಾಗಿ, ಯಾವಾಗ ನೀವು ಸೇಲ್ ಡೀಡಲ್ಲಿ ಬರೆದಂಥ ಹಣವನ್ನು ಪಡೆಯಲು ಅರ್ಹರಾಗಿರ್ತೀರ ಅಂತ, ಅಥವಾ ನೀವು ಯಾವಾಗ ನೀವು ಕೊಟ್ಟಂಥ ಹಣ ಪೂರ್ತಿ ಬರೋದಿಲ್ಲ ಅಗ್ರಿಮೆಂಟು ಸೇಲ್ ಡೀಡ್ ಇದ್ದಾಗ ಸೇಲ್ ಡೀಡಲ್ಲಿ ಬರೆದಂಥ ಹಣವೇ ವಾಪಸ್ ಬರುತ್ತೆ ಅಂತಕ್ಕಂಥದ್ದು ನನ್ನ ಮಾತಿನ ತಾತ್ಪರ್ಯ. ಇದು ನಿಮಗೆ ಗೊತ್ತಿರಲಿ, ಇದು ಬಹಳ ಪ್ರಾಕ್ಟಿಕಲ್ ವಿಷಯ. ತಿಳ್ಕೊಂಡಿದ್ದರೆ ನೀವು ವ್ಯವಹಾರ ಮಾಡ್ತಾ ಅನುಕೂಲ ಆಗ್ಬೋದು ಅನ್ನೋದೊಂದು ನನ್ನ ಅಭಿಮತ. ಇಷ್ಟು ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.